ಒಂದಾನೊಂದು ಕಾಲದಲ್ಲಿ ಒಂದು ಊರಲ್ಲಿ ನಾಲ್ವರು ಸ್ನೇಹಿತರು ವಾಸಿಸ್ತಾ ಇದ್ರು. ಅವರಲ್ಲಿ ಮೂವರು ಶಾಸ್ತ್ರಜ್ಞರು. ಅಂದ್ರೆ ಎಷ್ಟೋ ಕೋಶಗಳನ್ನ, ಪುಸ್ತಕ ಭಂಡಾರಗಳನ್ನ ಓದಿ ಅರೆದು ಕುಡಿದು ಪುಸ್ತಕ ಜ್ಞಾನಿಗಳಾಗಿದ್ರು. ಆದ್ರೆ ಆ ಮೂವರಿಗೆ ವಿವೇಕ ಇರಲಿಲ್ಲ. ಇನ್ನು ನಾಲ್ಕನೇ ಸ್ನೇಹಿತನಿಗೆ ಅವರಷ್ಟು ಪುಸ್ತಕ ಜ್ಞಾನ ಇಲ್ಲ ಅಂದ್ರೂ ಸಾಮಾನ್ಯ ಜ್ಞಾನ ಇತ್ತು. ಒಂದು ದಿನ ಈ ಮೂವರು ಚರ್ಚೆಗೆ ಕುಳಿತಾಗ, ನಾವು ಕಲಿತ ಶಾಸ್ತ್ರ ಮತ್ತು ಪುಸ್ತಕ ಜ್ಞಾನದಿಂದ ಪ್ರಯೋಜನ ಆಗ್ಬೇಕು ಅಂದ್ರೆ ಒಂದ ನಾವು ಮಹಾರಾಜರ ಮನ ಒಲಿಸ್ಬೇಕು, ಅಥವಾ ಹಣ ಸಂಪಾದಿಸ್ಬೇಕು, ಇಲ್ಲ ಅಂದ್ರೆ ಕಲಿತಿದ್ರಿಂದ ಏನು ಉಪಯೋಗ ಅಂತ ಯೋಚಿಸಿದ್ರು. ಇನ್ನು ತಮ್ಮ ಜ್ಞಾನದಿಂದ ಹಣ ಸಂಪಾದಿಸ್ಬೇಕು ಅಂದ್ರೆ ಪಟ್ಟಣಕ್ಕೆ ಪ್ರಯಾಣ ಮಾಡಬೇಕು ಅಂತ ನಿರ್ಧರಿಸಿದ್ರು. ನಾಲ್ಕನೇ ಸ್ನೇಹಿತನಿಗೆ ತಮ್ಮಷ್ಟು ಶಾಸ್ತ್ರಜ್ಞಾನ ಇಲ್ಲದೆ ಇರೋದ್ರಿಂದ ಅವನನ್ನ ಹಿಂದೆ ಬಿಟ್ಟು ತಾವು ಮೂವರಷ್ಟೇ ಹೋಗೋಕಾಗತ್ತಾ? ನಾಲ್ಕನೇ ಗೆಳೆಯನ ಸಾಮಾನ್ಯ ಜ್ಞಾನದಿಂದ ಏನ್ ಪ್ರಯೋಜನ? ಹಣ ಅಂತೂ ಗಳಿಸಕ್ಕಾಗಲ್ಲ, ಅವನಿಂದ ಏನೂ ಲಾಭ ಇಲ್ಲ, ನಾವು ಮೂವರಷ್ಟೇ ಹೋಗೋಣ ಅಂತ ಅಂದ್ಕೊಂಡ್ರು. ಆದ್ರೆ ನಾಲ್ಕನೇ ಗೆಳೆಯನಿಗೆ ಇದೆಲ್ಲ ಗೊತ್ತಾಯ್ತು. ಅವನು ಬಹಳಷ್ಟು ಬೇಡ್ಕೊಂಡು ಅವರನ್ನ ಒಪ್ಪಿಸ್ಬಿಟ್ಟ. ಸರಿ, ಆ ಮೂವರು ನಮ್ಮ ಸ್ನೇಹಿತನನ್ನ ಹೀಗೆ ಬಿಟ್ಟು ಹೋಗೋದು ಸರಿಯಲ್ಲ, ಅವನನ್ನೂ ನಮ್ಮೊಂದಿಗೆ ಕರ್ಕೊಂಡು ಹೋಗೋಣ, ಹೇಗಿದ್ರು ನಾವು ಬಹಳಷ್ಟು ಹಣ ಗಳಿಸ್ತೀವಿ, ಅದರಲ್ಲಿ ಒಂದು ಪಾಲು ಅವನಿಗೆ ಕೊಟ್ಟರು ಆಯ್ತು ಅಂತ ತೀರ್ಮಾನ ತೆಗೆದುಕೊಂಡ್ರು. ಸರಿ, ಮತ್ತೆ ಅಂದ್ಕೊಂಡಂತೆ ನಾಲ್ವರು ಪ್ರಯಾಣ ಆರಂಭಿಸಿದ್ರು. ಅವರು ತಮ್ಮ ಊರು ಬಿಟ್ಟು ಗೊಂಡಾರಣ್ಯದ ಮುಖಾಂತರ ಸಾಗ್ತಾ ಇರುವಾಗ ಮಾರ್ಗದಲ್ಲಿ ಒಂದು ಸತ್ತ ಸಿಂಹದ ಎಲುಬುಗಳು ಕಂಡವು. ಕುತೂಹಲದಿಂದ ಆ ಪಳೆಯುಳಿಕೆಗಳನ್ನ ಅವಲೋಕಿಸಿದಾಗ ಮೊದಲನೇವನು ಉತ್ಸಾಹದಲ್ಲಿ, ಅರೆ, ನಾವು ಅರೆದು ಕುಡಿದಿರೋ ಶಾಸ್ತ್ರಗಳನ್ನ ಪ್ರಯೋಗಿಸಕ್ಕೆ ಅವಕಾಶ ಸಿಕ್ಕಿದೆ. ನನ್ನ ಪ್ರಕಾರ ಇಲ್ಲಿ ಬಿದ್ದಿರೋದು ಸತ್ತ ಸಿಂಹದ ಎಲುಬುಗಳು, ಇದಕ್ಕೆ ಜೀವ ನೀಡೋ ಪ್ರಯತ್ನ ಮಾಡೋಣ ಅಂದ. ಸ್ವಲ್ಪ ಹೊತ್ತು ಚರ್ಚಿಸಿದ ನಂತರ ಇನ್ನಿಬ್ಬರು ಶಾಸ್ತ್ರಜ್ಞರು ಒಪ್ಪಿದ್ರು. ಆದ್ರೆ ನಾಲ್ಕನೇ ಗೆಳೆಯನಿಗೆ ಈ ಯೋಜನೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಆದ್ರೆ ಪಾಪ ಅವನ ಮಾತಿಗೆ ಈ ಮೂವರು ಶಾಸ್ತ್ರಜ್ಞರು ಬೆಲೆ ಕೊಡ್ಲಿಲ್ಲ. ಎಲ್ಲ ಬಿಟ್ಟು ತಮ್ಮಷ್ಟು ಓದದ ಸಾಮಾನ್ಯ ಗೆಳೆಯನ ಮಾತು ಯಾರಿಗ್ ಬೇಕು? ಅವರು ಅವನನ್ನ ಲೆಕ್ಕಿಸದೆ ತಮ್ಮ ತಾಂತ್ರಿಕ ವಿಧಿವಿಧಾನಗಳನ್ನ ಪ್ರಾರಂಭಿಸ್ಬಿಟ್ರು. ಮೊದಲ ಶಾಸ್ತ್ರಜ್ಞ ಎಲುಬುಗಳನ್ನ ಕೂಡಿಸಿ ಸಿಂಹದ ಅಸ್ಥಿಪಂಜರನ್ನ ರಚಿಸ್ಬಿಟ್ಟ. ಎರಡನೇ ಶಾಸ್ತ್ರಜ್ಞ ತಂತ್ರ ಮಂತ್ರಗಳನ್ನು ಉಪಯೋಗಿಸಿ ಆ ಅಸ್ಥಿಪಂಜರದ ಮೇಲೆ ಮಾಂಸ ಚರ್ಮಗಳನ್ನು ರಚಿಸ್ಬಿಟ್ಟ. ಈ ಜೀವ ಇಲ್ಲದೆ ಇರೋ ಸಿಂಹದ ದೇಹನ ನೋಡಿ ಆ ಇಬ್ಬರು ಶಾಸ್ತ್ರಜ್ಞರು ಹೆಮ್ಮೆಯಿಂದ ಬೀಗಿದ್ರು. ಅಷ್ಟರಲ್ಲೇ ಮೂರನೇ ಶಾಸ್ತ್ರಜ್ಞ ತನ್ನ ಮಂತ್ರ ತಂತ್ರಗಳಿಂದ ಆ ಸಿಂಹಕ್ಕೆ ಜೀವವನ್ನು ಆವಾಹಿಸುವ ಕ್ರಿಯೆ ಶುರು ಮಾಡ್ಬಿಟ್ಟ. ಆಗ ನಾಲ್ಕನೇ ಗೆಳೆಯ, ಸ್ನೇಹಿತರೆ, ಸಿಂಹಕ್ ಜೀವ ಬಂದ್ರೆ ಅದು ನಮ್ಮನ್ನೆಲ್ಲ ಕೊಂದ್ಬಿಡುತ್ತೆ, ದಯವಿಟ್ಟು ನಿಲ್ಸಿ ಅಂತ ಗೋಗರ್ದ. ಆದ್ರೆ ಬಾಕಿ ಮೂವರು ಅವನನ್ನ ಹಾಸ್ಯ ಮಾಡಿದ್ರು. ಅವರು, ನಿನಗೆ ನಮ್ಮ ಶಾಸ್ತ್ರಜ್ಞಾನದ ಬಗ್ಗೆ ಹೊಟ್ಟೆ ಕಿಚ್ಚು, ಇಷ್ಟು ದೂರ ಬಂದ್ಮೇಲೆ ಇಂಥ ಅವಕಾಶ ಸಿಕ್ಕಿದೆ, ನಾವ್ ಯಾಕೆ ವ್ಯರ್ಥ ಮಾಡ್ಬೇಕು ಅಂತ ಅವನಿಗೆ ಎದುರುವಾಸಿದ್ರು.
ನಾಲ್ಕನೇ ಗೆಳೆಯನಿಗೆ ಇವರೊಂದಿಗೆ ವಾದಿಸಿ ಅರ್ಥ ಇಲ್ಲ ಅನ್ನೋದು ಮನವರಿಕೆ ಆಯ್ತು. ಅವನು, ದಯವಿಟ್ಟು ನಂಗೆ ಸ್ವಲ್ಪ ಸಮಯ ಕೊಡಿ, ನೀವು ಕ್ರಿಯೆ ಮುಗಿಸೋಕ್ ಮೊದಲು ನಾನೊಂದು ಮರ ಹತ್ಬಿಡ್ತೀನಿ ಅಂತ ಹೇಳ್ತಾನೆ. ಒಂದು ಅರಳಿ ಮರ ಹತ್ತೋಕೆ ಪ್ರಾರಂಭಿಸ್ಬಿಟ್ಟ. ಆ ಮರದ ಮೇಲಿಂದ ಮೂರನೇ ಶಾಸ್ತ್ರಜ್ಞ ನಡೆಸ್ತಾ ಇದ್ದ ತಾಂತ್ರಿಕ ಕ್ರಿಯೆ ಅವನಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಓಂ ಭೀಮ್ ಕ್ರೀಮ್, ಸಿಂಹಕ್ ಜೀವ ಬಂದೇ ಬಿಡ್ತು. ಅದನ್ನು ನೋಡಿ ಮೂವರು ಶಾಸ್ತ್ರಜ್ಞರು ಹಿರಿ ಹಿರಿ ಹಿಗ್ಗಿದ್ರು. ಆದ್ರೆ ಅವರ ಉತ್ಸಾಹ ಜಾಸ್ತಿ ಹೊತ್ತು ನಡೀಲಿಲ್ಲ. ಆ ಸಿಂಹ ದಾಳಿ ಮಾಡಿ ಅವರನ್ನೆಲ್ಲ ಕೊಂದು ಬಿಡ್ತು. ಮರದ ಮೇಲೆ ಕುಳಿತ ನಾಲ್ಕನೇ ಗೆಳೆಯನಿಗೆ ಏನೂ ಮಾಡಕ್ಕಾಗ್ಲಿಲ್ಲ. ಹತಾಶನಾಗಿ ತನ್ನ ಗೆಳೆಯರು ಒಬ್ಬೊಬ್ಬರಾಗಿ ಸಿಂಹಕ್ಕೆ ಬಲಿಯಾಗದನ್ನ ನೋಡಿ ನಿಟ್ಟುಸಿರಿಟ್ಟ. ಆಮೇಲೆ ನಿಧಾನವಾಗಿ ಮರದಿಂದಿಳಿದು ತನ್ನ ಹಳ್ಳಿಗೆ ಹಿಂತಿರುಗ್ದ. ಗೆಳೆಯರೇ, ಈ ಕಥೆ ಹೇಗೆ ವಿವೇಕ ಮತ್ತು ಸಾಮಾನ್ಯ ಜ್ಞಾನ ಪುಸ್ತಕ ಜ್ಞಾನಕ್ಕಿಂತ ಮಿಗಿಲಾದದ್ದು ಅನ್ನೋದನ್ನ ಸಾರತ್ತೆ. ಪುಸ್ತಕ ಓದಬಾರದು ಅಂತ ಅಲ್ಲ, ಆದರೆ ವಿವೇಕದಿಂದ ಆ ಜ್ಞಾನನ್ನ ಒಳಿತಿಗೆ ಉಪಯೋಗಿಸೋದು ತಿಳಿದಿರಬೇಕು. ಈ ಪಂಚತಂತ್ರ ಕತೆಗೆ ಇನ್ನಷ್ಟು ಬಣ್ಣ ಹಚ್ಚಿ ಬೆಳ್ಳಿ ಪರದೆ ಮೇಲೆ ಜುರಾಸಿಕ್ ಯುಗದಲ್ಲಿದ್ದ ಡೈನೋಸಾರ್ಗಳಿಗೆ ಜೀವ ಕೊಟ್ಟು ಜನರು ಹೇಗೆ ಸಾಯ್ತಾರೆ ಅನ್ನೋ ಕಥೆನ ಆಂಗ್ಲ ಚಲನಚಿತ್ರದಲ್ಲಿ ತೋರಿಸಿದ್ರೆ ಜನ ಬಾಯಿ ಬಿಟ್ಕೊಂಡು ನೋಡ್ತಾರೆ ಹೊರತು ನೀತಿ ಕಲಿಯಲ್ಲ. ನಾವು ಇಂದಿನ ಕಾಲದಲ್ಲೂ ಇಂಥ ತುಂಬಾ ಓದಿರುವ ಅವಿವೇಕಿಗಳನ್ನ ನೋಡ್ತಾ ಇದ್ದೀವಿ. ನೀವೇ ಯೋಚಿಸಿ, ತಳಿಶಾಸ್ತ್ರದಿಂದ ಜೀವಗಳನ್ನು ಹೇಗೆ ಉಳಿಸ್ಬೋದೋ ಹಾಗೆ ಕೋವಿಡ್ ವೈರಾಣುವಿನಂತಹ ಮಾರಕ ಪಿಡುಗಿನಿಂದ ಕೋಟ್ಯಾಂತರ ಜನರ ಜೀವ ಕೂಡ ತೆಗಿಬಹುದು. ಇದಕ್ಕೆ ಸೂಕ್ತ ಕನ್ನಡ ಗಾದೆ, ಓದಿ ಓದಿ ಮರಳಾದ ಕೂಚು ಭಟ್ಟ, ಓದದೆ ನಮ್ಮ ರೈತ ಅನ್ನ ಕೊಟ್ಟ ಅಲ್ವೇ?